ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಷ್ಮನು ಯುದ್ಧಕ್ಕೆ ಬಾರದೆ ಶಸ್ತ್ರವನ್ನು ಕೆಳಗಿಟ್ಟರೆ ತಾನು ಹೋಗಿ ಪಾಂಡವರನ್ನು ಜಯಿಸುವುದಾಗಿ ಕರ್ಣನು ದುರ್ಯೋಧನನಿಗೆ ಹೇಳಿದುದು. ದುರ್ಯೋಧನನು ರಾತ್ರಿಯಲ್ಲಿ ಭೀಷ್ಮನ ಬಳಿಗೆ ಹೋಗಿ ಕರ್ಣನನ್ನು ಯುದ್ಧಕ್ಕೆ ಕಳುಹಿಸಲು ಅನುಮತಿಯನ್ನು ಕೇಳಿದುದು ಎಂಬ 97ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು, ಓ ರಾಜೇಂದ್ರ, ಆ ರಾತ್ರಿ ನಿನ್ನ ಮಗನಾದ ದುರ್ಯೋಧನನು, ದುಶ್ಯಾಸನನು, ಶಕುನಿಯು ಕರ್ಣನು ಒಂದಾಗಿ ಕುಳಿತು ಮುಂದಿನ ಕಾರ್ಯದ ಆಲೋಚನೆಯನ್ನು ಮಾಡತೊಡಗಿದರು. ಯುದ್ಧದಲ್ಲಿ ಪಾಂಡವರನ್ನು ಜಯಿಸುವ ಉಪಾಯವೇನೆಂಬ ವಿಚಾರವೂ ಬಂದಿತು. ಆಗ ದುರ್ಯೋಧನನು ಅಲ್ಲಿ ನೆರೆದಿದ್ದ ತನ್ನ ತಮ್ಮಂದಿರನ್ನು, ಕರ್ಣ ಶಕುನಿಗಳನ್ನು ನೋಡಿ ಹೀಗೆಂದು ಹೇಳುವನು: ಎಲೈ ಮಿತ್ರರೇ, ಈಗಿನ ಯುದ್ಧದಲ್ಲಿ ಏನೋ ಮೋಸವಿರುವಂತಿದೆ. ದ್ರೋಣನು, ಭೀಷ್ಮನು, ಕೃಪನು, ಶಲ್ಯನು, ಭೂರಿಶ್ರವಸ್ಸು ಇವರಾರು ಪಾಂಡವರನ್ನು ಕೊಲ್ಲುವುದಕ್ಕೆ ಪ್ರಯತ್ನಿಸುವ ಹಾಗೆ ತೋರಲಿಲ್ಲ. ಅದಕ್ಕೆ ಕಾರಣವೇನೆಂದು ತಿಳಿಯಲಿಲ್ಲ. ಪಾಂಡವರು ಕೊಲ್ಲಲ್ಪಡದಿರುವವರೆಗೆ ಅವರು ನಮ್ಮ ಸೈನ್ಯಗಳನ್ನು ನಾಶ ಮಾಡುತ್ತಲೇ ಇರುವರು. ಈಗಾಗಲೇ ನಮ್ಮ ಸೈನ್ಯವೆಲ್ಲವೂ ಬಹಳ ಮಟ್ಟಿಗೆ ಕ್ಷೀಣಿಸಿತು. ನಮ್ಮ ಶಸ್ತ್ರಾಸ್ತ್ರಗಳೆಲ್ಲವೂ ಮುಗಿಯುತ್ತಾ ಬಂದವು. ಮಿತ್ರ ಕರ್ಣ, ಈ ಅನ್ಯಾಯವನ್ನು ನೋಡಿದೆಯಾ? ದ್ರೋಣನ ಕಣ್ಣಿದಿರಾಗಿ ನಾನು ನೋಡುತ್ತಿರುವಾಗಲೇ ಭೀಮನು ನನ್ನ ಅನೇಕ ಸಹೋದರರನ್ನು ಕೊಂದು ಬಿಟ್ಟನು. ಶೂರರು ದೇವತೆಗಳಿಗೂ ಅವಧ್ಯರು ಆದ ಆ ಪಾಂಡವರಿಂದ ನಾವು ಬಹಳ ಭಂಗಕ್ಕೆ ಈಡಾದೆವು. ಈಗ ನನಗೆ ನನ್ನ ಪ್ರಾಣ ಉಳಿಯುವುದೇ ಸಂದೇಹಾಸ್ಪದವಾಗಿದೆ. ನಾನು ಹೇಗೆ ತಾನೇ ಅವರೊಡನೆ ಯುದ್ಧಕ್ಕೆ ನಿಲ್ಲಲಿ ಎಂದನು. ಆಗ ಸೂತಪುತ್ರನಾದ ಕರ್ಣನು, ಮಿತ್ರ ದುರ್ಯೋಧನ, ದುಃಖಿಸಬೇಡ. ನಾನು ನಿನಗೆ ಪ್ರಿಯವನ್ನು ಉಂಟು ಮಾಡುವೆನು. ಆದರೆ ಆ ಭೀಷ್ಮನು ಯುದ್ಧವನ್ನು ಬಿಟ್ಟು ಹೊರಟು ಹೋಗಬೇಕು. ಅವನು ಆಯುಧಗಳನ್ನು ಕೆಳಗಿಟ್ಟು ರಣರಂಗವನ್ನು ಬಿಟ್ಟು ಹೋದರೆ ನಾನು ನಿಮಿಷ ಮಾತ್ರದಲ್ಲಿ ಆ ಪಾಂಡವರನ್ನು ಅವರ ಎಲ್ಲ ಸಹೋದರರೊಡನೆ ತೀರಿಸಿ ಬಿಡುವೆನು. ಭೀಷ್ಮನು ನನ್ನ ಪರಾಕ್ರಮವನ್ನು ಸುಮ್ಮನೆ ನಿಂತು ನೋಡುತ್ತಿರಲಿ. ರಾಜ, ನಿನಗೆ ಆಣೆಯಿಟ್ಟು ಹೇಳುವೆನು, ಆ ಭೀಷ್ಮನೇನೋ ಪಾಂಡವರಲ್ಲಿ ಯಾವಾಗಲೂ ಕನಿಕರವನ್ನೇ ತೋರಿಸುತ್ತಿರುವನು. ಅಲ್ಲದೆ ಅವನು ವಯಸ್ಸು ಕಳೆದ ಮುದುಕನಾದುದರಿಂದ ಆ ಕಡೆಯ ಮಹಾರಥರನ್ನೆಲ್ಲ ಜಯಿಸುವುದಕ್ಕೆ ಅವನಿಂದ ಸಾಧ್ಯವೂ ಇಲ್ಲ. ಆದರೆ ಅವನು ಹಣ್ಣು ಮುದುಕನಾದರೂ ಅವನಿಗೆ ಯುದ್ಧ ಮದವು ಯುದ್ಧದಾಸೆಯು ಮಾತ್ರ ತಪ್ಪಿಲ್ಲ.
ಅಪ್ಪ ದುರ್ಯೋಧನ, ಆ ವೃದ್ಧನು ಪಾಂಡವರನ್ನು ಯುದ್ಧದಲ್ಲಿ ಜಯಿಸುವುದು ಎಂದರೇನು? ಅದೆಲ್ಲ ಬರೀ ಸುಳ್ಳು. ನೀನು ಈಗಲೇ ಭೀಷ್ಮನ ಶಿಬಿರಕ್ಕೆ ಹೋಗಿ ಆ ಮುದುಕನನ್ನು ಮೆಲ್ಲಗೆ ಸಮಾಧಾನಗೊಳಿಸಿ ಅವನು ಶಸ್ತ್ರವನ್ನು ಕೆಳಗಿಡುವ ಹಾಗೆ ಮಾಡು. ಅವನು ಶಸ್ತ್ರ ತ್ಯಾಗ ಮಾಡಿ ಹೊರಕ್ಕೆ ಬಂದೊಡನೆ ಪಾಂಡವರು ಸತ್ತರೆಂದೇ ತಿಳಿ. ನಾನೊಬ್ಬನೇ ಅಸಹಾಯನಾಗಿ ಆ ಪಾಂಡವರನ್ನು ಅವರ ಪುತ್ರ ಮಿತ್ರ ಬಂಧುಗಳೊಡನೆ ತೀರಿಸಿ ಬಿಡುವೆನು ನೋಡು ಎಂದನು. ಕರ್ಣನ ಈ ಮಾತನ್ನು ಕೇಳಿ ನಿನ್ನ ಮಗನಾದ ದುರ್ಯೋಧನನು ತನ್ನ ತಮ್ಮನಾದ ದುಶ್ಯಾಸನನನ್ನು ಕುರಿತು, ದುಶ್ಯಾಸನ, ನೀನು ಎಲ್ಲ ಕಡೆಯಲ್ಲಿಯೂ ನಮ್ಮ ಯುದ್ಧಯಾತ್ರೆಗೆ ಬೇಕಾದ ಸಮಸ್ತ ಸನ್ನಾಹಗಳನ್ನು ಸಿದ್ಧಪಡಿಸುವಂತೆ ನೋಡು. ನೀನೇ ಮುಂದಾಗಿ ನಿಂತು ಎಲ್ಲವನ್ನೂ ಸಿದ್ಧಗೊಳಿಸಬೇಕು ಎಂದು ಹೇಳಿ ಕರ್ಣನನ್ನು ನೋಡಿ, ಮಿತ್ರ ಕರ್ಣ, ನಾನು ಈಗಲೇ ಭೀಷ್ಮನಲ್ಲಿಗೆ ಹೋಗಿ ನಿನ್ನ ಇಷ್ಟದಂತೆ ಅವನನ್ನೊಪ್ಪಿಸಿ ಶೀಘ್ರದಲ್ಲಿಯೇ ನಿನ್ನಲ್ಲಿಗೆ ಬರುವೆನು. ಭೀಷ್ಮನನ್ನು ಹೇಗಾದರೂ ಮಾಡಿ ಯುದ್ಧರಂಗದಿಂದ ಹೊರಡಿಸಿ ಬಿಡುವೆನು. ಆಗ ನೀನು ಹೇಳಿದಂತೆ ಯುದ್ಧದಲ್ಲಿ ನೀನೇ ಪಾಂಡವರನ್ನು ಕೊಂದು ಬಿಡಬಹುದು ಎಂದನು. ಒಡನೆಯೇ ನಿನ್ನ ಮಗನಾದ ದುರ್ಯೋಧನನು ದೇವತೆಗಳಿಂದ ಪರಿವೃತನಾದ ದೇವೇಂದ್ರನಂತೆ ತನ್ನ ಸಹೋದರರೊಡಗೂಡಿ ಹೊರಡಲು ಸಿದ್ಧನಾದನು. ಒಡನೆಯೇ ದುಶ್ಯಾಸನನು ಒಂದು ಕುದುರೆಯನ್ನು ತಂದು ದುರ್ಯೋಧನನನ್ನು ಅದರ ಮೇಲೆ ಕುಳ್ಳಿರಿಸಿದನು. ಆಗ ನಿನ್ನ ಮಗನು ಕಿರೀಟವನ್ನು ತಲೆಗಿಟ್ಟು ತೋಳ್ಬಳೆಗಳನ್ನು ಕೈಬಳೆಗಳನ್ನು ತೊಟ್ಟು ಅರಿಶಿಣದ ಹೂವಿನಂತೆಯೂ ಚಿನ್ನದಂತೆಯೂ ಬಣ್ಣವುಳ್ಳ ಸುಗಂಧವನ್ನು ಮೈಗೆ ಲೇಪಿಸಿಕೊಂಡು ಶುದ್ಧವಾದ ಮಡಿಬಟ್ಟೆಯನ್ನುಟ್ಟು ಸಿಂಹದಂತೆ ಗಂಭೀರವಾದ ನಡೆಯಿಂದ ಬಂದು ಕುದುರೆಯನ್ನೇರಿ ಕುಳಿತು ಆಕಾಶದಲ್ಲಿ ಕಾಂತಿಯುಕ್ತವಾದ ಸೂರ್ಯನಂತೆ ಪ್ರಕಾಶಿಸುತ್ತಿದ್ದನು. ಅವನು ಭೀಷ್ಮನ ಶಿಬಿರಕ್ಕೆ ಹೊರಟಾಗ ಅವನ ತಮ್ಮಂದಿರು ಕೆಲವರು ಕುದುರೆಗಳನ್ನು ಕೆಲವರು ರಥಗಳನ್ನು ಏರಿ ಧನುರ್ಧಾರಿಗಳಾಗಿ ಅವನ ಹಿಂದೆ ಹೊರಟರು. ಪ್ರಾಸಗಳನ್ನು ಹಿಡಿದ ಕೆಲವು ಮಂದಿ ಪದಾತಿಗಳು ದುರ್ಯೋಧನನ ಹಿಂದೆಯೂ ಮುಂದೆಯೂ ಹೊರಟು ಬಂದರು. ದುರ್ಯೋಧನನ ಮಿತ್ರರಾದ ಕೆಲವು ವೀರರು ಅವನ ಅಂಗರಕ್ಷಣೆಗಾಗಿ ಶಸ್ತ್ರಪಾಣಿಗಳಾಗಿ ಅವನ ಅಕ್ಕಪಕ್ಕಗಳಲ್ಲಿ ಬರುತ್ತಿದ್ದರು. ಹೀಗೆ ಸ್ವಲ್ಪ ಸೈನ್ಯಗಳಿಂದ ಗೌರವಿಸಲ್ಪಡುತ್ತಾ ನಿನ್ನ ಮಗನು ತನ್ನ ಸಹೋದರರೊಡನೆ ಭೀಷ್ಮನ ಶಿಬಿರದ ಕಡೆಗೆ ಹೊರಟನು. ಆಗ ನಿನ್ನ ಮಗನು ದಾರಿಯಲ್ಲಿ ಅಲ್ಲಲ್ಲಿ ತನ್ನ ಮುಂದೆ ಕೈಜೋಡಿಸಿ ನಿಂತಿದ್ದ ಜನರನ್ನು ಕಂಡು ಆನೆಯ ಸೊಂಡಿಲಿನಂತೆ ದೀರ್ಘವಾದ ತನ್ನ ಬಲಗೈಯನ್ನು ಮೇಲಕ್ಕೆತ್ತಿ ಅವರ ಪ್ರೀತಿ ವಂದನೆಗಳನ್ನು ಆದರಿಸುತ್ತಾ ಮುಂದೆ ಹೋಗುತ್ತಿದ್ದನು. ನಾನಾ ದೇಶದ ರಾಜರು ತನ್ನ ವಿಷಯವಾಗಿ ಆಡುತ್ತಿದ್ದ ಪ್ರಿಯವಾಕ್ಯಗಳನ್ನು, ವಂದಿ ಮಾಗಧರು ಹೇಳುತ್ತಿದ್ದ ತನ್ನ ಸ್ತುತಿವಾಕ್ಯಗಳನ್ನು ಆಧರಿಸಿ ಕೇಳುತ್ತಾ ಅವರೆಲ್ಲರನ್ನು ಗೌರವಪೂರ್ವಕವಾಗಿ ನೋಡಿ ಮುಂದೆ ಪ್ರಯಾಣ ಮಾಡುತ್ತಿದ್ದನು.
ಸುಗಂಧ ತೈಲದಿಂದ ಸೇಚಿಸಲ್ಪಟ್ಟ ಬಂಗಾರದ ದೀಪಗಳು ವಿಶೇಷ ಕಾಂತಿಯಿಂದ ಅವನ ಸುತ್ತಲೂ ಬೆಳಗುತ್ತಿದ್ದವು. ಆ ದೀಪಗಳ ನಡುವೆ ನಿನ್ನ ಮಗನು ಗ್ರಹಗಳ ನಡುವೆ ಇರುವ ಚಂದ್ರನಂತೆ ಶೋಭಿಸುತ್ತಿದ್ದನು. ತಲೆಪಾಗುಗಳನ್ನು ನಿಲುವಂಗಿಗಳನ್ನು ಧರಿಸಿ ಕಿರುಗೆಜ್ಜೆಗಳಿಂದ ಕೂಡಿದ ದಂಡಗಳನ್ನು ಕೈಯಲ್ಲಿ ಕುಲುಕುತ್ತಾ ಅನೇಕ ಸೇವಕರು ನಿನ್ನ ಮಗನ ಮುಂದೆ ದಾರಿ ಬಿಡಿಸುತ್ತಾ ಹೋದರು. ಆಮೇಲೆ ನಿನ್ನ ಮಗನು ಭೀಷ್ಮನ ಶಿಬಿರದ ಬಾಗಿಲಿಗೆ ಬಂದು ಕುದುರೆಯಿಂದಿಳಿದು ಭೀಷ್ಮನಿಗೆ ನಮಸ್ಕರಿಸಿ ಉತ್ತಮವಾದ ಮೇಲುಹೊದ್ದಿಕೆಯಿಂದ ಕೂಡಿದ ಸುವರ್ಣಮಯವಾದ ಒಂದು ಉತ್ತಮಾಸನದಲ್ಲಿ ಕುಳಿತುಕೊಂಡನು. ಆಮೇಲೆ ಭೀಷ್ಮನನ್ನು ನೋಡಿ ಕೈಮುಗಿದು ಕಣ್ಣೀರನ್ನು ಸುರಿಸುತ್ತಾ ಗದ್ಗದ ಸ್ವರದೊಡನೆ ಹೀಗೆಂದು ಹೇಳುವನು: ತಾತ, ನಿನ್ನ ಬಲದಿಂದ ನಾವು ಯುದ್ಧದಲ್ಲಿ ಇಂದ್ರನೊಡಗೂಡಿದ ದೇವಾಸುರರನ್ನಾದರೂ ಜಯಿಸಬಲ್ಲೆವು. ಹೀಗಿರುವಾಗ ನೀನು ನನ್ನಲ್ಲಿ ಕೃಪೆಯಿಟ್ಟು ಮನಸ್ಸು ಮಾಡುವುದಾದರೆ ಪಾಂಡವರನ್ನು ಅವರ ಪರಿವಾರಗಳನ್ನು ಜಯಿಸುವುದೇನು ದೊಡ್ಡದಲ್ಲ. ಪಾಂಡವರನ್ನು ನೀನು ಈಗಾಗಲೇ ಜಯಿಸಿರಬಹುದು. ಈಗಲಾದರೂ ನೀನು ಪಾಂಡವರನ್ನು ಕೊಲ್ಲುವುದಕ್ಕೆ ಪ್ರಯತ್ನಿಸು. ಓ ಮಹಾಬಾಹು, ನೀನು ಮೊದಲೇ ನನ್ನೊಡನೆ ಆ ಪಾಂಡವರನ್ನು, ಅವರ ಕಡೆಯ ಸೋಮಕರನ್ನು, ಪಾಂಚಾಲರನ್ನು, ಕೇಕಯ ಕರೂಷರನ್ನು ಕೊಲ್ಲುವುದಾಗಿ ಹೇಳಿದೆಯಲ್ಲವೇ? ಆ ನಿನ್ನ ಮಾತನ್ನು ಸುಳ್ಳಾಗಿಸಬಹುದೇ? ಈಗಲೂ ಪಾಂಡವರನ್ನು ಕೊಲ್ಲುವುದಕ್ಕೆ ಯತ್ನ ಮಾಡು. ಸೋಮಕರನ್ನು ಕೊಂದು ನೀನು ಹೇಳಿದ ಮಾತನ್ನು ಸತ್ಯವಾಗಿ ಮಾಡು. ನೀನು ಪಾಂಡವರಲ್ಲಿ ದಯೆಯಿಂದಲೋ, ನನ್ನಲ್ಲಿ ದ್ವೇಷದಿಂದಲೋ ಅಥವಾ ನನ್ನ ದೌರ್ಭಾಗ್ಯದಿಂದಲೋ ಅವರನ್ನು ಕೊಲ್ಲದೆ ತಟಸ್ಥನಾಗಿ ಇನ್ನೂ ಪ್ರಾಣದಿಂದ ಉಳಿಸುತ್ತಿರುವೆ. ತಾತ, ಒಂದು ವೇಳೆ ನಿನಗೆ ಈ ಕಾರ್ಯವು ಸಮ್ಮತವಲ್ಲದಿದ್ದರೆ ಅಥವಾ ನಿನ್ನಿಂದ ಆಗದಿದ್ದರೆ ಯುದ್ಧ ಸಮರ್ಥನಾದ ಕರ್ಣನನ್ನು ಆ ಕಾರ್ಯಕ್ಕಾಗಿ ಕಳುಹಿಸಲು ನನಗೆ ಅನುಮತಿಯನ್ನು ಕೊಡು. ಅವನು ಪಾಂಡವರನ್ನೆಲ್ಲ ಅವರ ಸಮಸ್ತ ಪರಿವಾರಗಳೊಡನೆ ತೀರಿಸಿಬಿಡುವನು ಎಂದನು. ಧೃತರಾಷ್ಟ್ರ ಮಹಾರಾಜ, ನಿನ್ನ ಮಗನಾದ ದುರ್ಯೋಧನನು ಇಷ್ಟು ಮಾತನ್ನು ಹೇಳಿ ಮುಗಿಸಿ ಬೇರೆ ಯಾವ ಮಾತನ್ನು ಆಡದೆ ಭೀಷ್ಮನ ಮುಂದೆ ಕುಳಿತಿದ್ದನು. ಇದು 97ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.